ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ front deep neck back boat neck. So ಇದರ ಕಟಿಂಗ್ ಹಾಗೆ ಇದು ಬಂದು heavy size forty two inch ನಲವತ್ತೆರಡು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ನ ಕಟಿಂಗ್, ಹಾಗೆ ನಾರ್ಮಲ್ ಬ್ಲೌಸ್ಗೆ ಹಾಗೆ ಬೋಟ್ ನೆಕ್ ಬ್ಲೌಸು ಹಾಗೆ front deep neck back boat ನೆಕ್ಗೆ neck blouse ನಲ್ಲಿ ಏನ್ ಡಿಫ್ರೆನ್ಸ್ ಇರುತ್ತೆ, ಯಾವ ರೀತಿ ಶೋಲ್ಡರ್ ಇಟ್ಕೊಬೇಕು, ಯಾವ ರೀತಿ ಆರ್ಮರ್ ಇಟ್ಕೊಳ್ಬೇಕು, ಏನೆಲ್ಲ ವ್ಯತ್ಯಾಸ ಇರುತ್ತೆ ಅನ್ನುವ ಕಂಪ್ಲೀಟ್ ಡೀಟೇಲ್ ಕಟಿಂಗ್ ನ ಇವತ್ತು ಹೇಳ್ಕೊಡ್ತಾ ಇದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ. ಬನ್ನಿ ಶುರು ಮಾಡೋಣ ಟಾಪಿಕ್ ನ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ ಹೊಸದಾಗಿ ಯಾರಾದ್ರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಏಪ್ರಿಲ್ ಹದಿನೇಳನೇ ತಾರೀಕಿಂದ ಸೆಕೆಂಡ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಕಂಪ್ಲೀಟ್ ಕೋರ್ಸ್ಗೆ ಟೂ ತೌಸಂಡ್ ರುಪೀಸ್, ಕಂಪ್ಲೀಟ್ ಮೂರು ತಿಂಗಳು ಕೋರ್ಸ್ ಇರುತ್ತಿದ್ದು. ಸೊ ಕಂಪ್ಲೀಟ್ ಕೋರ್ಸ್ಗೆ ಟೂ ತೌಸಂಡ್ ರುಪೀಸ್, ಎರಡು ಸಾವಿರ ರೂಪಾಯಿಗಳು. ಸೊ ಈ ಏನು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಅದಕ್ಕೆ ನೀವು ಮೆಸೇಜ್ ಹಾಕಿ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಮೆಸೇಜ್ ಹಾಕಿ ರಿಜಿಸ್ಟರ್ ಮಾಡಿಸ್ಕೊಂಡು ಜಾಯಿನ್ ಆಗ್ಬೋದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇದು ಬಂದು ಫಾರ್ಟಿ ಟೂ ನಲವತ್ತೆರಡು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಇದು. ಸೊ ಫ್ರಂಟ್ ಅಲ್ಲಿ ಡೀಪ್ ನೆಕ್, ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಇದೆ. ಸೊ ಲೆಂತ್ ಬಂದು ಹದಿನೈದು ಇಂಚು. ಸೊ ಇವರು ಸ್ವಲ್ಪ ಉದ್ದ ಇದ್ದಾರೆ, ಹಾಗೆ ಸೈಜು ಇದ್ದಾರೆ, ಹದಿನೈದು ಇಂಚು. ಸೊ ಫಸ್ಟ್ಗೆ ನಾನು ಬ್ಯಾಕ್ಗೆ ಬ್ಯಾಕ್ ಪಾರ್ಟ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ರೆಡಿ ಹದಿನೈದು ಇಂಚು. ಸೊ ಒನ್ ಇಂಚು ಸೇರಿಸಿ ಹದಿನಾರು ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ನಾನು ಮಾರ್ಕ್ ಹಾಕಿರುವಂತ ಬ್ಯಾಕ್ ಪಾರ್ಟ್ಗೆ. ಸೊ ಬ್ಯಾಕ್ ಪಾರ್ಟ್ಗೆ ಒನ್ ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ಸೊ ಹದಿನೈದು ಪ್ಲಸ್ ಒನ್ ಇಂಚು ಹದಿನಾರು ಇಂಚು ಉದ್ದ ಬ್ಯಾಕ್ ಪಾರ್ಟ್ಗೆ. ಫ್ರಂಟ್ ಪಾರ್ಟ್ಗೆ ನಾನು ಆಮೇಲೆ ಹೇಳ್ತೀನಿ. ಸೊ ಫಸ್ಟ್ ಬ್ಯಾಕ್ ಪಾರ್ಟ್ಗೆ ಹದಿನೈದು ಪ್ಲಸ್ ಒನ್ ಇಂಚು ಹದಿನಾರು ಇಂಚು. ಸೊ ಇವಾಗ ನಾವು ಶೋಲ್ಡರ್ ಇಟ್ಕೊಳ್ಬೇಕು. ಸಾಮಾನ್ಯವಾಗಿ ನಾರ್ಮಲ್ ಬ್ಲೌಸ್ಗೆ ಶೋಲ್ಡರ್ ಇಟ್ಕೊಳಕ್ ಮುಂಚೆ ನಾವು ಗಮನಿಸೋದು ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ಅಂತ ನಾರ್ಮಲ್ ಬ್ಲೌಸ್ಗೆ. ಸೊ ಅದಾದ್ಮೇಲೆ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಬ್ಯಾಕ್ ಅಲ್ಲಿ ಏನ್ ಹೆವಿ ಡೀಪ್ ಇರುತ್ತೆ, ಬ್ರಾಡ್ ಇರುತ್ತೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು ಅಂತ. ಸೊ ಯಾವುದೇ ವಿಡಿಯೋ ಆಗ್ಲಿ ನೀವು ತೆಗೆದು ನೋಡಿ, ಸೊ ಯಾವುದೇ ಆಗ್ಲಿ ಬ್ಯಾಕ್ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು ಅಂತ. ಸೊ ಡೀಪ್ ಇದ್ರೆ ಶೋಲ್ಡರ್ನ ಮೈನಸ್ ಮಾಡಿ ಇಟ್ಕೊಳ್ತೀವಿ, ಡೀಪ್ ಲೆಸ್ ಇದ್ರೆ ಶೋಲ್ಡರ್ ಎಷ್ಟಿದೆ ಸೊ ಅಷ್ಟು ಇಟ್ಕೊಳ್ತೀವಿ. ಇದು ಬಂದು ನಾರ್ಮಲ್ ಬ್ಲೌಸ್ ಅಲ್ಲಿ. ಸೊ ಸೆಕೆಂಡ್ ಪಾಯಿಂಟ್ ಬಂದು boat neck blouse. Boat neck blouse ಅಲ್ಲಿ ಏನ್ ಮಾಡ್ತೀವಿ, ಈ ಮೂರ್ ಇಂಚಿಗೆ ಇಲ್ಲೊಂದು ಲಾಕ್ ಅಂತ ಬಂದ್ಬಿಡುತ್ತೆ. ಸೊ ಆ ಲಾಕ್ ಅಂತ ಬಂದಾಗ ಏನಾಗುತ್ತೆ, ಏನ್ ನಮ್ದು ಎಕ್ಸಾಕ್ಟ್ ಶೋಲ್ಡರ್ ಇದೆ ಸೊ ಅಷ್ಟು ಕಂಪ್ಲೀಟ್ ಇಟ್ಕೊಳ್ತೀವಿ. ಅಂದ್ರೆ ಹದಿನೈದು ಇಂಚ್ ಇದ್ರೆ ಅದ್ರಲ್ಲಿ ಹಾಫ್ ಏಳುವರೆ ಇಂಚ್ ಏನಿದೆ ಸೊ ಅಷ್ಟು ಶೋಲ್ಡರ್ನ ಇಟ್ಕೊಳ್ತೀವಿ. ಬೋಟ್ ನೆಕ್ ಅಲ್ಲಿ ಡೀಪ್ ಬರಲ್ವಾ? ಬರುತ್ತೆ. ಬಟ್ ತ್ರೀ ಇಂಚ್ ಮೂರ್ ಇಂಚ್ಗೆ ಅಥವಾ ಮೂರುವರೆ ಇಂಚ್ಗೆ ಇಲ್ಲಿ ಒಂದು ಲಾಕ್ ಅನ್ನೋದು ಬಂದ್ಬಿಡುತ್ತೆ. ಸೊ ಶೋಲ್ಡರ್ ಡ್ರಾಪ್ ಅನ್ನೋದು ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಏನೇ ಡೀಪ್ ಬಂದ್ರು ಸೊ ಇಲ್ಲಿ ನಾವು ಇಟ್ಕೊಳ್ಳೋದು. ಸೊ ಇಲ್ಲಿ ಒಂದು ಲಾಕ್ ಅಂತ ಬಂದಾಗ ಸೊ ಇಲ್ಲಿ ನೀವು ಎಷ್ಟೇ ಡೀಪ್ ತೆಗೀರಿ ಶೋಲ್ಡರ್ ಡ್ರಾಪ್ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಮೂರನೇ ಪಾಯಿಂಟ್ ಬಂದು ಶೋಲ್ಡರ್ ಸಾರಿ ನಾರ್ಮಲ್ ಬ್ಲೌಸ್ ಹಾಗೆ ಬೋಟ್ ನೆಕ್ ಬ್ಲೌಸ್ ಬೇರೆ ಬೇರೆ ಇರುತ್ತೆ. ಸೊ ಇವಾಗ front deep neck back boat neck. So ಇದರಲ್ಲಿ ಫ್ರಂಟ್ ಅಲ್ಲಿ ನಾರ್ಮಲ್ ಬ್ಲೌಸ್ಗೆ ಇಡೋ ತರ ಫ್ರಂಟ್ ಅಲ್ಲಿ ಡೀಪ್ ಇಡ್ತೀವಿ, ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಬ್ಲೌಸ್ಗೆ ಏನ್ ಇಡ್ತೀವಿ ಸೊ ಆ ತರ ಇಡ್ತೀವಿ. ಸೊ ಇಲ್ಲಿ ಯಾವ ರೀತಿ ಇಟ್ಕೊಳ್ಳೋದು ನಾವು ಶೋಲ್ಡರ್ನ, ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಡೀಪ್ ಬರ್ತಾ ಇದೆ. ಬೋಟ್ ನೆಕ್ ಅಂದ್ರೆ ಫ್ರಂಟ್ ಅಲ್ಲೂ ಬೋಟ್ ನೆಕ್ ಬ್ಯಾಕ್ ಅಲ್ಲೂ ಬೋಟ್ ನೆಕ್ ಎರಡೂ ಕಡೆ ಮೂರುವರೆ ಇಂಚ್ಗೆ ಮಾರ್ಕ್ ಹಾಕಿ ನಾವಿಲ್ಲಿ ಲಾಕ್ ಅನ್ನೋದು ಹಾಕೇ ಹಾಕ್ತೀವಿ. ಬೋಟ್ ನೆಕ್ ಅಲ್ಲಿ ನೀವು ಏನೇ ಡಿಸೈನ್ ಇಡಿ, ಯಾವುದೇ ಬ್ರಾಡ್ ಇಡಿ, ಡೀಪ್ ಇಡಿ, ಸೊ ಫ್ರಂಟ್ ಬ್ಯಾಕ್ ಎರಡರಲ್ಲೂ ನಾವು ಒಂದು ಲಾಕ್ ಅನ್ನೋದು ಬಂದ್ಬಿಡುತ್ತೆ. ಸೊ ಹಂಗಾಗಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಬಟ್ ಬ್ಯಾಕ್ ಅಲ್ಲಿ ಡೀಪ್ ನೆಕ್ ಸಾರಿ ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಫ್ರಂಟ್ ಅಲ್ಲಿ ಡೀಪ್ ನೆಕ್ ಬಂದಾಗ ಫ್ರಂಟ್ ಅಲ್ಲಿ ಡೀಪ್ ಇರುತ್ತೆ. ಸೊ ಶೋಲ್ಡರ್ ಡ್ರಾಪ್ ಆಗುತ್ತಾ? ಸೊ ಇಲ್ಲೂ ಕೂಡ ಖಂಡಿತ ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ನೀವು ಒಂದು ಜಾಕೆಟ್ ಹಾಕ್ತೀರಾ, ಸೊ ಅದ್ರಲ್ಲಿ ಡೀಪ್ ಇರುತ್ತಾ? ಇರಲ್ಲ. ನಿಮ್ಗೆ ಫ್ರಂಟ್ ಅಲ್ಲಿ ಡೀಪ್ ಇರುತ್ತೆ, ಬ್ಯಾಕ್ ಅಲ್ಲಿ ಡೀಪ್ ಇರುತ್ತಾ? ಇರಲ್ಲ. ಶೋಲ್ಡರ್ ಡ್ರಾಪ್ ಅನ್ನೋದು ಅಲ್ಲಿ ಆಗುತ್ತಾ? ಆಗಲ್ಲ. ಏನಕ್ಕಂದ್ರೆ ಬ್ಯಾಕ್ ಅಲ್ಲಿ ಕರೆಕ್ಟ್ ಆಗಿ ಕವರ್ ಆಗಿರುತ್ತೆ. ಸೊ ಅಲ್ವಾ? ಬ್ಲೌಸ್ ಅಲ್ಲಿ ಹಂಗಲ್ಲ, ಸ್ವಲ್ಪ ಡೀಪ್ ಜಾಸ್ತಿ ಇಟ್ಟಿರ್ತೀವಿ. ಜಾಕೆಟ್ ಹಾಕೊಂಡಾಗ್ಲೂನು, ಜಾಕೆಟ್ ಅಂದ್ರೆ ನಾವು ಡ್ರೆಸ್ ಮೇಲೆ ಏನ್ ವೇರ್ ಮಾಡ್ತೀವಿ, ಜರ್ಕಿನ್ ಜಾಕೆಟ್ ಆ ತರ. ಬ್ಲೌಸ್ ಅಲ್ಲಿ ಆ ತರ ಅಲ್ಲ, ಫ್ರಂಟ್ ಅಲ್ಲಿ ಸ್ವಲ್ಪ ಡೀಪ್ ಇರುತ್ತೆ. ಸೊ ಹಂಗಾಗಿ ಇವಾಗ ನೋಡಿ ಇವ್ರದ್ದು ಬಂದು ಶೋಲ್ಡರ್ ಬಂದು ಇವ್ರದ್ದು ಹದಿನಾರು ಇಂಚು, ಹದಿನಾರು ಇಂಚು ಶೋಲ್ಡರ್ ಅಲ್ಲಿ ಸಾರಿ ಇವ್ರದ್ದು ಶೋಲ್ಡರ್ ಬಂದು ಹದಿನೇಳು ಇಂಚು, ಎಕ್ಸಾಕ್ಟ್ ಶೋಲ್ಡರ್ ಬಂದು ಹದಿನೇಳು ಇಂಚು. ಸೊ ಫ್ರಂಟ್ ಅಲ್ಲಿ ಡೀಪ್ ಬರ್ತಾ ಇದೆ. ಇವಾಗ ನಾನು ಇದೇ ಬೋಟ್ ಫ್ರಂಟ್ ಬ್ಯಾಕ್ ಎರಡು ಬೋಟ್ ನೆಕ್ ಆಗಿದ್ರೆ ಹದಿನೇಳು ಇಂಚಲ್ಲಿ ಅರ್ಧ ಅಂದ್ರೆ ಎಂಟೂವರೆ ಇಂಚು ನಾನು ಇಲ್ಲಿ ಇಟ್ಬಿಡ್ತಿದ್ದೆ. ಸೊ ಇಲ್ಲಿ ಫ್ರಂಟ್ ಅಲ್ಲಿ ಡೀಪ್ ಬಂದಿರೋದ್ರಿಂದ ಹದಿನೇಳು ಇಂಚಲ್ಲಿ ಮೈನಸ್ ಒನ್ ಇಂಚ್ ಮಾಡ್ತೀನಿ. ಒನ್ ಇಂಚ್ ಅಷ್ಟೇ ಮೈನಸ್ ಮಾಡ್ಕೊಳ್ಳೋದು, ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಡೀಪ್ ಇರೋದಕ್ಕೆ. ಸೊ ಎಷ್ಟು ಮಿಗುತ್ತೆ? ಹದಿನಾರು ಇಂಚು ಮಿಗುತ್ತೆ. ಸೊ ಹದಿನಾರು ಇಂಚಲ್ಲಿ ಅರ್ಧ ಅಂದ್ರೆ ಎಂಟು ಇಂಚು. ನೀವು ಯಾವುದೇ ಸೈಜ್ ಆಗ್ಲಿ front deep neck back boat neck ಇಡುವಾಗ ಒನ್ ಇಂಚ್ ಮೈನಸ್ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಇವ್ರದ್ದು ಹದಿನಾರು ಇಂಚ್ ಬಂದಿದೆ ಒನ್ ಇಂಚ್ ಮೈನಸ್ ಮಾಡಿದಾಗ. ಸೊ ಅದ್ರಲ್ಲಿ ಅರ್ಧ ಅಂದ್ರೆ ಎಂಟು ಇಂಚು. ಸೊ ಎಂಟು ಇಂಚು ನಾನು ಶೋಲ್ಡರ್ ಇಡ್ತಾ ಇದ್ದೀನಿ. ಸೊ ಆರ್ಮ್ ಹೋಲ್ ಸೊ ಎಂಟು ಇಂಚ್ ಏನಿದೆ ಸೊ ಅಷ್ಟೇ. ಇಲ್ಲಿ ಎಂಟು ಇಂಚು ಶೋಲ್ಡರ್ ಜಾಸ್ತಿ ಇಟ್ಟಿದೀವಿ. ಸೊ ಇಲ್ಲಿ ನಾವು ಎಕ್ಸ್ಟ್ರಾ ಆಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. Arm hole round same to same ಎಂಟು ಇಂಚ್ ಇಡ್ತಾ ಇದ್ದೀನಿ.
So ಇವು ಬಂದು ಸ್ವಲ್ಪ ಹೆವಿ ಸೈಜ್ ಇರೋದ್ರಿಂದ ಆರ್ಮೋಲ್ ರೌಂಡ್ ಹಾಗೆ ಶೋಲ್ಡರ್ ಸ್ವಲ್ಪ ಜಾಸ್ತಿನೇ ಇಡಬೇಕು. ಸೊ ನೀವು ಅಲ್ಲಿ ಸೈಜ್ ವೈಸ್ ಕೂಡ ಡಿಪೆಂಡ್ ಆಗತ್ತೆ. ಸೊ ಇಲ್ಲಿಂದ ಇಲ್ಲಿ ಏನ್ ಎಂಟು ಇಂಚ್ ಇಟ್ಟಿದೆ, ಸೊ ಅದೇ ಎಂಟು ಇಂಚು ಇಲ್ಲೂ ಕೂಡ ಇಡ್ತೀನಿ. ಸೊ ಇಟ್ಟು ಈ ರೀತಿ ಒಂದು ಲೈನ್ ಹಾಕ್ತೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ನಲ್ವತ್ತೆಂಟು ಇಂಚ್, ನಲ್ವತ್ತೆರಡು ಇಂಚಿನ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಹತ್ತುವರೆ ಬರುತ್ತೆ. ಸೊ ಹತ್ತುವರೆ ಇಂಚಿನ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ ಎರಡು ಇಂಚು. ಸೊ ನೆಕ್ಸ್ಟ್ ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಮೂವತ್ತ ನಾಲ್ಕು ಇಂಚು. ಸೊ ನೋಡಿ, ರೇರ್ ಕೇಸ್ ಈ ರೀತಿ ಬರುತ್ತೆ. ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ಗೂ ಚೆಸ್ಟ್ ಮೆಷರ್ಮೆಂಟ್, ಚೆಸ್ಟ್ ಬಂದು ನಲ್ವತ್ತೆರಡು ಇಂಚು, ವೇಸ್ಟ್ ಬಂದು ಮೂವತ್ನಾಲ್ಕು ಇಂಚು, ಅಂದ್ರೆ ಎಂಟು ಇಂಚು ಡಿಫ್ರೆನ್ಸು. ಸಾಮಾನ್ಯ ಅಂದ್ರೆ ನಾಲ್ಕರಿಂದ ಐದು ಇಂಚು ಆರು ಇಂಚು ಜಾಸ್ತಿ, ಬಟ್ ಇದು ಎಂಟು ಇಂಚು ಡಿಫ್ರೆನ್ಸ್ ಇದೆ. ಸೊ ಮೂವತ್ನಾಲ್ಕು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟೂವರೆ ಬರುತ್ತೆ. ಸೊ ಎಂಟೂವರೆಗೆ ಒಂದ್ ಇಂಚು ಸೇರಿಸಿ ಒಂಬತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಏನಕ್ಕೆ ಹೇಳಿ ಒಂದ್ ಇಂಚ್ ಎಕ್ಸ್ಟ್ರಾ? ಬ್ಯಾಕ್ ಅಲ್ಲಿ ಡಾಟ್ ಬರುತ್ತಲ್ಲ, ಸೊ ಆ ಡಾಟ್ಗೋಸ್ಕರ. ಸೊ ಇಲ್ಲಿ ಸೆಂಟರ್ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಇದು ನಮ್ಮ ಡಾಟ್ ಪಾಯಿಂಟ್. ಸೊ ನೆಕ್ಸ್ಟ್ ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ ಸೊ ಈ ಲೈನ್ಗಳನ್ನ ಹಾಕೊಂಡ್ಬಿಡೋಣ. ಸೊ ನೆಕ್ಸ್ಟ್ ಇಲ್ಲಿ ನಾವು ಇವಾಗ ನೆಕ್ ಅಗಲ ಇಟ್ಕೊಳ್ಬೇಕು. ಸೊ ನೆಕ್ ಅಗಲ ಯಾವ ರೀತಿ ಎಷ್ಟು ಇಟ್ಕೊಳ್ಳೋದು? ಸೊ ಇಲ್ಲಿ ನೋಡಿ ಎಂಟು ಇಂಚ್ ಇದೆ. ಸೊ ಬ್ರಾಡ್ ನೆಕ್ ಇಟ್ಕೊಳ್ತೀವಿ ಅಂದ್ರೆ ನೆಕ್ ಅಗಲ ಬ್ರಾಡ್ ಇಟ್ಕೊಳ್ತೀವಿ ಅನ್ನೋರು ಐದ್ ಇಂಚ್ವರೆಗೂ ಇಟ್ಕೊಳ್ಬೋದು, ಐದ್ ಇಂಚ್ವರೆಗೂ ಇಟ್ಕೊಳ್ಬೋದು. ಇಲ್ಲಿ ಐದ್ ಇಂಚ್ ಇಟ್ರೆ ಮೂರ್ ಇಂಚು ಮಿಗುತ್ತೆ. ಸೊ ಮುಕ್ಕಾಲ್ ಇಂಚು ಸೀಮಿಂಗ್ ಲೈನ್ಸ್ ಹೋಗಿ ಎರಡು ಕಾಲು ಇಂಚು ಪಟ್ಟಿ ಸಿಗುತ್ತೆ. ಸೊ ಇಲ್ಲಿ ನಾನು ಮೂರ್ ಇಂಚು ಶೋಲ್ಡರ್ ಮಾರ್ಕ್ ಹಾಕ್ತೀನಿ. ಸೊ ಐದ್ ಇಂಚು ನನಗೆ ನೆಕ್ ಅಗಲ ಇಡ್ತೀನಿ. ಬ್ರಾಡ್ ಆಗಿರುತ್ತೆ, ಚೆನ್ನಾಗಿ ಬರುತ್ತೆ. ಇವರು ಬ್ರಾಡ್ ಇಡ್ತಾರೆ, ಹೆವಿ ಸೈಜ್ ಇರೋದ್ರಿಂದ ತುಂಬಾ ಏನ್ ಓವರ್ ಬ್ರಾಡ್ ಅಂತ ಕಾಣಿಸಲ್ಲ. ಸೊ ಅದಾದ್ಮೇಲೆ ಬೋಟ್ ನೆಕ್ ಆಗ್ಲಿ, front deep neck back boat neck ಆಗ್ಲಿ, ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ಗೆ ನೀವು ಮಾರ್ಕ್ ಹಾಕ್ಲೇಬೇಕು, ಇಲ್ಲಾಂದ್ರೆ ಇದು ನೀಟಾಗಿ ಬರಲ್ಲ. ನಾನು ಇದು ಸಾಮಾನ್ಯ ಈ ಶೋಲ್ಡರ್ ಸ್ಲೋಪ್ ಪಾಯಿಂಟ್ ನ ನಾನು ನಾರ್ಮಲ್ ಬ್ಲೌಸಿಗೆಲ್ಲ ನಾನು ಹೇಳಲ್ಲ, ಡೀಪ್ ನೆಕ್ ಬ್ಲೌಸ್ಗೆಲ್ಲ ನಾನು ಸಜೆಸ್ಟ್ ಮಾಡಲ್ಲ. ಬಟ್ ಬೋಟ್ ನೆಕ್ ಬ್ಲೌಸ್ ಹಾಗೆ front deep neck back boat neck ಬ್ಲೌಸ್ಗೆ ಖಂಡಿತ ನಾನು ಇದನ್ನ ಸಜೆಸ್ಟ್ ಮಾಡ್ತೀನಿ. ಸೊ ನೆಕ್ ಅಗಲ ಐದು ಇಂಚು, ಮೂರ್ ಇಂಚು ಶೋಲ್ಡರ್ ಇಟ್ಟಿದೀವಿ. ಇದ್ರ ಸೀಮಿಂಗ್ ಅಲೈನ್ಸ್ಗೆಲ್ಲ ಹೋಗಿ ಸ್ಟಿಚಿಂಗ್ ಎಲ್ಲ ಹಾಕಿ ಎರಡು ಕಾಲು ಇಂಚು ಪಟ್ಟಿ ಬರುತ್ತೆ. ಸೊ ಇವ್ರದ್ದು ಟೋಟಲ್ ಡೀಪ್ ಬಂದು ಹನ್ನೊಂದೂವರೆ ಇಂಚು, ಹೆವಿ ಡೀಪ್. ಬ್ಯಾಕಲ್ಲಿ ಬೋಟ್ ನೆಕ್ ಇದೆ, ಏನ್ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಹನ್ನೊಂದುವರೆಗೆ ಅರ್ಧ ಇಂಚು ಸೇರಿಸಿ ಹನ್ನೆರಡು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಐದು ಇಂಚ್ ಇಟ್ಟಿದೀವಿ. ಸೊ ಇಲ್ಲಿ ಬ್ರಾಡ್ ಇಟ್ಕೊಳ್ಳಿ, ಇಲ್ಲಿ ಐದು ಇಂಚು ಸ್ವಲ್ಪ ಬ್ರಾಡ್ ಆಗುತ್ತೆ ಅಂದ್ರೆ ನೀವು ನಾಲ್ಕು ಇಂಚ್ವರೆಗೂ ಇಟ್ಕೊಳ್ಬೋದು, ಮೂರುವರೆ ಇಂಚು ಇಟ್ಕೊಳ್ಬೋದು.
ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಬಾಕ್ಸ್ ನ ಬೇಕಾದ್ರೆ ಇಲ್ಲಿ ಕ್ರಾಸ್ ಆಗಿ ಹಾಕೊಳ್ಳಿ, ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಇಲ್ಲಿ ಬ್ರಾಡ್ ಕಡಿಮೆ ಮಾಡ್ಕೊಳ್ತೀವಿ, ಇಲ್ಲಿ ಬ್ರಾಡ್ ಇಟ್ಕೊಳ್ತೀವಿ ಅಂದ್ರೂ ಓಕೆ, ಇಲ್ಲ ಇಷ್ಟು ಬ್ರಾಡ್ ನಾವು ಕವರ್ ಮಾಡ್ಕೊಳ್ತೀವಿ ಅದು ಓಕೆ. ಸೊ ಅದನ್ನು ಹಾಕಿ ತೋರಿಸ್ತೀನಿ. ನಾಲ್ಕು ಐದು ಇಂಚು ನೋಡಿ, ಇಷ್ಟು ಇಷ್ಟು. ಇದು ನಿಮ್ ಮೇಲೆ ಡಿಪೆಂಡ್ ಆಗಿದ್ದು, ನಾನು ನಿಮ್ಗೊಂದು ಆಪ್ಷನ್ ಕೊಟ್ಟೆ ಅಷ್ಟೇ. ಇದಕ್ಕೂ ಇದಕ್ಕೂ ಒಂದ್ ಇಂಚಷ್ಟು ಡಿಫ್ರೆನ್ಸ್ ಬರೋ ತರ ನಾವು ಬ್ಯಾಕ್ ಡಾಟ್ ನ ಹಾಕೊಳ್ಬೇಕು. ಸೊ ಒಂದ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡಿದ್ವಲ್ಲ, ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚ್ ಈ ಕಡೆ. ಸೊ ಇದು ನಮ್ಮ ಬ್ಯಾಕ್ ಡಾಟ್ ನ ಲೆಂತ್. ಇವಾಗ ಇಲ್ಲಿಂದ ನಾವು ಇದು ಬಂದು ಬ್ಯಾಕ್ ಅಲ್ಲಿ ಡಿಸೈನ್ ಬರುತ್ತೆ. ಸೊ ಡಿಸೈನ್ ಇರೋದ್ರಿಂದ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಸೊ ಆದ್ರೆ ನಾನು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸೈನ್ ನ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ಯಾವುದೇ ನಾನು ಮಾರ್ಕ್ ಹಾಕ್ತಾ ಇಲ್ಲ. ಬೋಟ್ ನೆಕ್ ಅಲ್ಲಿ ಬ್ಯಾಕ್ ಅಲ್ಲಿ ಏನೆಲ್ಲ ಡಿಸೈನ್ ಬರುತ್ತೆ ಸೊ ಅದೆಲ್ಲ ನೀವು ಇಲ್ಲಿ ಅಪ್ಲೈ ಮಾಡ್ಕೊಳ್ಬಹುದು. ಅದು ನಿಮ್ ಸೊ ಇಲ್ಲಿಂದ ಇಲ್ಲಿಗೆ ಒಂದು ಕಾಲ್ ಇಂಚು ಮಾರ್ಕ್ ಹಾಕೊಳ್ಳೋಣ. ಸೊ ಮಾರ್ಕ್ ಹಾಕೊಂಡು ನಾವು ಆರ್ಮೋಲ್ ರೌಂಡ್ ಶೇಪ್ ನ ಹಾಕೊಳ್ಳೋಣ. ನೋಡಿ, ಈ ಆರ್ಮೋಲ್ ಸ್ಕೇಲ್ ಯೂಸ್ ಮಾಡುವಾಗ ನಾವು ಹಾಕಿರೋ ಮಾರ್ಕಿಗೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಸೊ ಅದನ್ನೆಲ್ಲ ಗಮನ ಇಟ್ಕೊಂಡು ನೀವು ಶೇಪ್ ಹಾಕ್ಬೇಕು. ಸೊ ಈ ರೀತಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಸೊ ಎಷ್ಟಿದೆ, ಎಂಟೂವರೆ ಇದೆ. ಆರ್ಮೋಲ್ ರೌಂಡ್ ಬಂದು ಎಂಟೂವರೆ ಇದೆ. ಸೊ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ. ನೋಡಿ, ಶೋಲ್ಡರ್ ಸ್ಲೋಪಿಗೆ ಹಾಫ್ ಇಂಚ್ ಕಟ್ ಮಾಡ್ತೀವಿ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ. ಸೊ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ. ನೋಡಿ, ಎಕ್ಸಾಕ್ಟ್ ಆಗಿ ಎಂಟೂವರೆಗಿನ್ನ ಒಂದೆರಡು ಪಾಯಿಂಟ್ ಜಾಸ್ತಿ ಇದೆ. ಜಾಸ್ತಿ ಇದ್ರೆ ಓಕೆ, ಬಟ್ ಕಡಿಮೆ ಖಂಡಿತ ಬರಬಾರ್ದು. ನಾವು ಸ್ಟಿಚ್ ಮಾಡೋಷ್ಟೊತ್ತಿಗೆ, ಕಟ್ ಮಾಡಿ ಸ್ಟಿಚ್ ಮಾಡೋಷ್ಟೊತ್ತಿಗೆ ಅದು ಸರಿ ಆಗ್ಬಿಡುತ್ತೆ. ಜಸ್ಟ್ ಏನಿಲ್ಲ, ಏನ್ ಶೋಲ್ಡರ್ ಇದೆ ಅದನ್ನ ನಾನು ಇಟ್ಬಿಟ್ಟೆ. ಸೊ ಅದನ್ನೆಲ್ಲ ಇದೆಲ್ಲ ನಿಮ್ಗೆ ಎಕ್ಸ್ಪೀರಿಯನ್ಸ್ ಮೇಲೆ, ಪ್ರಾಕ್ಟೀಸ್ ಮೇಲೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಹೇಳೋದು ನಾನು ಯಾವಾಗಲೂ ಪ್ರಾಕ್ಟೀಸ್ ಮಾಡಿ ಅಂತ. ಸೊ ಇವಾಗ ಬ್ಯಾಕ್ ಪಾರ್ಟ್ ನ ಕಟ್ ಮಾಡ್ಕೊಂಬೇಡ. ಸೊ ಇದ್ರೊಳಗಡೆ ಬೋಟ್ ನೆಕ್ ನಾವೇನು ತ್ರೀ ಇಂಚ್, ಮೂರ್ ಇಂಚು, ಮೂರುವರೆ ಇಂಚ್ ಮಾರ್ಕ್ ಹಾಕೊಂಡು ಇಲ್ಲಿಂದ ಬೋಟ್ ನೆಕ್ ಶೇಪ್ ಕೊಟ್ಟು ಇಲ್ಲಿ ನಾವು ಬ್ರಾಡ್ ಎಲ್ಲ ಹಾಕೊಳ್ತೀವಲ್ಲ, ಸೊ ಅದನ್ನ ನೀವು ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಸ್ವಲ್ಪ ಬೇರೆ ಡಿಸೈನ್ ಮಾಡ್ತಾ ಇದ್ದೀನಿ. ಇನ್ನು ಡಿಸೈನು ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ಮಾಡಿ, ಚೆನ್ನಾಗಿರೋದೊಂದು ಮಾಡಿ ಅಂತ ನನ್ಗೆ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನು ಯೋಚನೆ ಮಾಡಿಲ್ಲ, ಬಟ್ ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಡಿಸೈನ್ ಇಡಬೇಕು ಅಂತ ನಾನು ಡಿಸೈಡ್ ಮಾಡಿ front deep neck back boat neck ನ ಮಾಡಿದೀನಿ. ಸೊ ಆದ್ರೆ ಟೈಮ್ ಇದ್ರೆ ಖಂಡಿತ ಇದ್ರ ಡಿಸೈನ್ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಫ್ರಂಟ್ ಪಾರ್ಟ್ಗೆ ಹೋಗೋಣ. ಸೊ ಬ್ಯಾಕ್ ಪಾರ್ಟ್ ಆಯ್ತು, ಫ್ರಂಟ್ಗೆ.
ಸೊ ಇದು ಬಂದು ಬ್ಯಾಕ್ ಅಲ್ಲಿ ಹುಕ್ ಬರಲ್ಲ, ಫ್ರಂಟ್ ಅಲ್ಲಿ ಹುಕ್ ಬರುತ್ತೆ. ಸೊ ಹಾಫ್ ಇಂಚು ಉಪ್ಪಟ್ಟಿ ಕಾಜಪಟ್ಟಿಗೆ ಅಂತ ಮಾರ್ಕ್ ಹಾಕೊಂಡ್ಬರೋಣ ಫ್ರಂಟ್ ಅಲ್ಲಿ. ಸೊ ಲೆಂತ್ ಹೇಳ್ಬೇಕಲ್ವಾ, ನಾನು ನಿಮ್ಗಿನ್ನೂ ಲೆಂತ್ ಹೇಳಿಲ್ಲ. ರೆಡಿ ಹದಿನೈದು ಇಂಚು. ಸೊ ಅದಕ್ಕೆ ಬ್ಯಾಕ್ ಪಾರ್ಟ್ಗೆ ನಾವು ಒನ್ ಇಂಚ್ ತಗೊಂಡ್ವಿ, ಹದಿನಾರು ಇಂಚ್ ಇಟ್ವಿ. ಸೊ ಫ್ರಂಟ್ ಅಲ್ಲಿ ರೆಡಿ ಹದಿನೈದು ಇಂಚು ಪ್ಲಸ್ ಎರಡೂವರೆ ಇಂಚು, ಹದಿನಾರೂವರೆ ಇಂಚು, ಸಾರಿ ಹದಿನೈದು ಎರಡೂವರೆ ಇಂಚು ಹದಿನೇಳುವರೆ ಇಂಚು ಬೇಕು. ಸೊ ಇಲ್ಲಿ ನನಗೆ ಒನ್ ಇಂಚ್ ಅಷ್ಟು ಶಾರ್ಟೇಜ್ ಇದೆ. ಸೊ ನಾನಿಲ್ಲಿ ಸ್ವಲ್ಪ ರೀಚಬಲ್ ಕಲರ್ನ ಜಾಯಿನ್ ಮಾಡಿ ಬರ್ತೀನಿ. ನೋಡಿ ಇವಾಗ ಲೆಂತ್ ನಾನು ಇಲ್ಲಿ ಯಾವುದೋ ಒಂದು ಇತ್ತು ಹಾಕೊಂಡ್ ಬಂದಿದ್ದೀನಿ, ರೀಚಬಲ್ ಕಲರ್ ಇರ್ಲಿಲ್ಲ, ನಡೆಯುತ್ತೆ. ಏನಕ್ಕಂದ್ರೆ ಈ ಜಾಗ ಬಂದು ಫ್ರಂಟ್ ಪಟ್ಟಿಗೆ ಹೋಗುತ್ತೆ. ಸೊ ಒಂಚೂರು ಕಲರ್ ಎಕ್ಸ್ಚೇಂಜ್ ಇದ್ರು ಏನ್ ತೊಂದರೆ ಇಲ್ಲ. ಟಾಪ್ ಅಲ್ಲಿ ಬೇಡ, ಇಲ್ಲಿ ಬಾಟಮ್ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಈ ತರ ಶಾರ್ಟೇಜ್ ಬಂದಾಗ, ಹೆವಿ ಸೈಜ್ ಬಂದಾಗೆಲ್ಲ ಈ ತರ ಮಾಡ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ಇಲ್ಲ ಈ ತರ ಸೈಜ್ ಬಂದಾಗ ಎಲ್ಲೂ ನಾವು ಪ್ಯಾಚ್ ಹಾಕಲ್ಲ, ಏನು ಆ ತರ ಎಲ್ಲ ನಾವು ಮಾಡಲ್ಲ ಅಂದ್ರೆ ನೀವು ಹತ್ತತ್ರ ಒಂದೂವರೆ ಮೀಟ್ರು ತಗೋಬೇಕಾಗತ್ತೆ. ಒಂದು ಕಾಲ್ ಮೀಟ್ರು ಹಾಫ್ ಸ್ಲೀವ್ ಅಂದ್ರೆ ಎಲ್ಬೋ ಸ್ಲೀವ್ ಎಲ್ಲ ಬೇಕಂದ್ರೆ ಒಂದೂವರೆ ಮೀಟರ್ ಲೈನಿಂಗ್ ತಗೋಬೇಕಾಗುತ್ತೆ. ಸೊ ಅದಕ್ಕೆ ಹೇಳೋದು ರೀಚಬಲ್ ಕಲರ್ ಯಾವ್ದು ಇದ್ರೆ ಸೇವ್ ಮಾಡಿ ಇಟ್ಕೊಳ್ಳಿ, ಪರವಾಗಿಲ್ಲ, ಫ್ರಂಟ್ ಪಟ್ಟಿಗೆ ಹೋಗುತ್ತೆ, ನಡೆಯುತ್ತೆ. ಸೊ ರೆಡಿ ಹದಿನೈದು, ಫ್ರಂಟ್ ಪಾರ್ಟ್ಗೆ ರೆಡಿ ಬ್ಲೌಸ್ ನಮ್ಗೆ ಬೇಕಾಗಿರೋದು ಹದಿನೈದು ಇಂಚು, ಎರಡೂವರೆ ಇಂಚು ಸೇರಿಸ್ಬೇಕು. ಸೊ ಹದಿನೇಳುವರೆ, ಹದಿನೇಳುವರೆಗೆ ಇಲ್ಲಿ ಮಾರ್ಕ್ ಹಾಕ್ತೀನಿ. ಸ್ಟ್ರೈಟ್ ಲೈನ್ ಹಾಕೊಳ್ಳಿ, ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗೆದ್ಬಿಡೋಣ. ನೋಡಿ ಒಂದ್ ಇಂಚ್ ಅಷ್ಟಷ್ಟೇ, ಏನ್ ತೊಂದರೆ ಇಲ್ಲ. ಇಷ್ಟೆಲ್ಲ ಇದ್ದಾಗ ನೀವು ಈ ರೀತಿ ಪ್ಯಾಚ್ ಹಾಕೊಳ್ಳೋದ್ರಿಂದ ಏನ್ ಪ್ರಾಬ್ಲಮ್ ಇಲ್ಲ, ಒಳಗಡೆ ಕವರ್ ಆಗ್ಬಿಡ್ತೀವಲ್ಲ. ಸೊ ಇವಾಗ ಬ್ಯಾಕ್ ಅಲ್ಲಿ ಎಷ್ಟು ಇಟ್ಟಿದ್ವಿ, shoulder, arm hole, so same to same ಇಟ್ಕೊಳ್ಳಿ. ಈ ಗೆರೆಯಿಂದ ಆ ಕಡೆ, ಈ ಗೆರೆಯಿಂದ ಏನ್ ಹಾಫ್ ಇಂಚ್ ಬಿಟ್ಟಿದೀವಿ, ಸೊ ಅದು ಲೆಕ್ಕಕ್ಕೆ ತಗೊಳಾಗಿಲ್ಲ. ಸೊ ಎಂಟು ಇಂಚ್ಗೆ ಮಾರ್ಕ್ ಹಾಕಿ, ಸೊ ಇಲ್ಲಿಂದ ಎಂಟು ಇಂಚ್ಗೆ ಮತ್ತೆ ಮಾರ್ಕ್ ಹಾಕಿ. ಸಾಮಾನ್ಯ ನಾನು ನಾರ್ಮಲ್ ಬ್ಲೌಸ್ ಅಲ್ಲೆಲ್ಲ ಆ ಏನ್ ಶೋಲ್ಡರ್ ತಗೊಳ್ತೀನಿ ಅದಕ್ಕೆ ಹಾಫ್ ಇಂಚು ಎಕ್ಸ್ಟ್ರಾ ಸೇರಿಸ್ತೀನಿ ಆರ್ಮ್ ಹೋಲ್ಗೆ. ಅಂದ್ರೆ ಇವಾಗ ನಾನು ಎಂಟು ಇಂಚು ಶೋಲ್ಡರ್ ತಗೊಂಡಿದ್ದೀನಲ್ಲ, ಆರ್ಮ್ ಹೋಲ್ಗೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾನು ಎಂಟೂವರೆ ಇಡ್ಬೇಕಿತ್ತು ಯಾವಾಗ ನಾರ್ಮಲ್ ಬ್ಲೌಸ್ ಅಲ್ಲಿ. ಸೊ ಏನಕ್ಕೆ ಇದ್ರಲ್ಲಿ ಇಟ್ಟಿಲ್ಲ ಅಂದ್ರೆ ನಾರ್ಮಲ್ ಬ್ಲೌಸು ಡೀಪ್ ನೆಕ್ ಇರುತ್ತಲ್ಲ, ಸೊ ಆವಾಗ ನಾವು ಶೋಲ್ಡರ್ ತುಂಬಾ ಕಡಿಮೆ ತಗೊಳ್ತೀವಿ, ಏನಕ್ಕಂದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ಸೊ ಹಾಫ್ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಇದ್ರಲ್ಲಿ ಹಾಗಲ್ಲ, ಎಂಟು ಇಂಚ್ ಇಟ್ಟಿದೀವಿ, ಸೊ ಎಂಟೂವರೆ ಇಟ್ಟರೆ ಜಾಸ್ತಿ ಆಗ್ಬಿಡುತ್ತೆ. ಈಗ ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಎಂಟೂವರೆ ಇಂಚ್ ಬೇಕಿತ್ತು, ಅದು ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಸಪೋಸ್ ಅದನ್ನ ನಾನು ಜಾಸ್ತಿ ಇಟ್ಟರೆ ಆರ್ಮೋಲ್ ರೌಂಡ್ ಅನ್ನೋದು ಜಾಸ್ತಿ ಬಂದ್ಬಿಡುತ್ತೆ. ನೀವು ಇನ್ ಕೇಸ್ ನೀವು ಈ ರೀತಿ ಲೈನ್ ಹಾಕೊಂಡು ಆರ್ಮೋಲ್ ರೌಂಡ್ ಹಾಕಿದಾಗ ನಿಮ್ಗೆ ಏನಾದ್ರೂ ಜಾಸ್ತಿ ಕಡಿಮೆ ಬಂದ್ರೆ, ಎಂಟೂವರೆ ಬೇಕಾಗಿತ್ತಲ್ವ ನಮ್ಗೆ, ಎಂಟು ಇಂಚ್ ಬಂದ್ರೆ ಆರ್ಮೋಲ್ ರೌಂಡ್ ಇಲ್ಲಿ ಹಾಕಿರ್ತೀವಲ್ಲ ಅದನ್ನ ತಗೊಂಬಂದು ಒಂಚೂರು ಹಿಂಗ ಹಾಕೊಂಡ್ರೆ ಮುಗೀತು. ಸೊ ಮೊದ್ಲೇ ಜಾಸ್ತಿ ಇಟ್ಕೊಂಡು ಕಟಿಂಗ್ ಎಲ್ಲ ಆದ್ಮೇಲೆ ನೀವು ಮೆಷರ್ ಮಾಡ್ಕೊಳ್ಳೋದ್ಕಿಂತ ಮಾರ್ಕ್ ಹಾಕಿರೋವಾಗ್ಲೇ ಮೆಷರ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ, ಮತ್ತೆ ಕಟಿಂಗ್ ತಪ್ಪಾಗಲ್ಲ. ಚೆಕ್ ಮಾಡ್ಕೊಳ್ಬೋದು, ಕಟಿಂಗ್ ಮಾಡಕ್ ಮುಂಚೆ ಚೆಕ್ ಮಾಡ್ಬೋದು. ಸೊ ನೆಕ್ ಅಗಲ ಐದು ಇಂಚು, ಇಲ್ಲೂ ಅಷ್ಟೇ ಶೋಲ್ಡರ್ ಸ್ಲೋಪ್ಗೆ ಹಾಫ್ ಇಂಚು. ಇಲ್ಲಿ ನಾನು ಫ್ರಂಟಲ್ಲಿ ಡೀಪ್ ಬಂದು ರೆಡಿ ಏಳಬೇಕು, ಸೊ ಅದಕ್ಕೆ ಹಾಫ್ ಇಂಚ್ ಸೇರಿಸಿ ಏಳು ಇಂಚ್ ಇಡ್ತಾ ಇದ್ದೀನಿ. ಇಲ್ಲಿ ಐದು ಇಂಚ್ ಇದೆ, ಇಲ್ಲಿ ನಾನು ಐದು ಇಂಚ್ ಇಡಲ್ಲ, ತುಂಬಾ ಬ್ರಾಡ್ ಆಗ್ಬಿಡುತ್ತೆ. ಸೊ ಇಲ್ಲಿ ನಾನು ಮೂರುವರೆ ಇಂಚ್ ಇಡ್ತೀನಿ. ನೋಡಿ, ಈ ರೀತಿ ಕ್ರಾಸ್ ಆಗಿ ಬರುತ್ತೆ, ನಡೆಯುತ್ತೆ, ಏನು ತೊಂದರೆ ಇಲ್ಲ. ಬಟ್ ಇಲ್ಲಿ ಚೇಂಜ್ ಮಾಡಾಗಿಲ್ಲ, ಇಲ್ಲಿ ನೀವು ಬ್ರಾಡ್ ಕಡಿಮೆ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಬೇಡ, ಈ ಈ ತರ ಶೇಪ್ ಹಾಕೋಣ, ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಬ್ರಾಡ್ ಕಡಿಮೆ ಆಗ್ಬೇಕು ಈ ತರ ಅಂತ ಅಂದಾಗ ಒಂದ್ ಸ್ವಲ್ಪ ನೆಕ್ ಶೇಪ್ ಇದಾವೆ, ನೀವು ಅದನ್ನ ಚೂಸ್ ಮಾಡ್ಬೋದು. ನೋಡಿ, ಇದನ್ನ ಈ ರೀತಿ ತಗೊಂಬಂದು ಇಲ್ಲಿಂದ ನೋಡಿ ಇದನ್ನ ಈ ರೀತಿ ತಗೊಂಡ್ರೆ ಇದು ಒಳಗ್ ಕವರ್ ಆಗುತ್ತೆ, ಬಟ್ ಇಲ್ಲಿ ಚೇಂಜ್ ಆಗಂಗಿಲ್ಲ. ಸೊ ಅದು ಅಲ್ಲೇ ಹೋಗಿ ನಿಂತ್ಕೋಬೇಕು. ನೋಡಿ, ಇಲ್ಲಿಂದ ಹಿಂಗ್ ಬಂದಲ್ಲ, ಶೇಪು ಚೆನ್ನಾಗಿದೆ, ಈ ಬ್ರಾಡು ಇಲ್ಲಿ ಕವರ್ ಆಯ್ತು. ಸೊ ಈ ರೀತಿ ನೆಕ್ ಶೇಪ್ ಎಲ್ಲ ನೀವು ಒಂದಷ್ಟು ಸ್ಟಾಕ್ ಇಟ್ಕೊಳ್ಳಿ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಸದ್ಯದಲ್ಲೇ. ಸೊ ನೆಕ್ಸ್ಟ್ ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ ಅಂದ್ರೆ ಹತ್ತುವರೆ ಇಂಚು ಮಾರ್ಕ್ ಹಾಕೊಳ್ಳಿ. ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕ್ತಾ ಇದ್ದೀನಿ, ಡಾಟ್ ಬರುತ್ತೆ ಫ್ರಂಟ್ ಅಲ್ಲಿ, ಹಂಗಾಗಿ. ಸೊ ನೆಕ್ಸ್ಟ್ ಇಲ್ಲಿಂದ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಹಾಫ್ ಇಂಚು ಬಿಡಿ. ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಟು ಸೆಂಟರ್ಗೆ ಒಂದು ಮಡ್ಚ್ಕೊಳ್ಳಿ ಟೇಪ್ನ. ಸೊ ಇಲ್ಲಿ ಎಲ್ಲಿ ಫೋಲ್ಡ್ ಆಗುತ್ತೆ ಅಲ್ಲಿ ಮಾರ್ಕ್ ಹಾಕೊಳ್ಳಿ. ಒಂದು ಹಾಫ್ ಇಂಚು ಆಚೆ ಬನ್ನಿ. ಸೊ ಆರ್ಮೋಲ್ ಸ್ಕೇಲ್ನ ಯೂಸ್ ಮಾಡೋದು ಹೇಳ್ಕೊಡಿ ಅಂತ ತುಂಬಾ ಜನ ಕಮೆಂಟ್ ಹಾಕ್ತಾ ಇದ್ರು. ಸೊ ಹಂಗಾಗಿ ಈ ನಡುವೆ ಇದನ್ನ ಯೂಸ್ ಮಾಡ್ತಾ ಇದೀನಿ, ಇಲ್ಲಾಂದ್ರೆ ನಾನು ಕೈಯಲ್ಲೇ ಹಾಕ್ಬಿಡ್ತಿದ್ದೆ. ನೋಡಿ, ಈ ಪಾಯಿಂಟ್, ಈ ಪಾಯಿಂಟ್, ಈ ಪಾಯಿಂಟ್ ಎರಡು ಮೂರಕ್ಕೂ ಮ್ಯಾಚ್ ಆಗೋ ತರ ಸ್ಕೇಲ್ನ ಇಟ್ಕೊಬೇಕು. ಸೊ ಕೆಲವ್ರು ಏನ್ ಮಾಡ್ತೀರಾ, ಸ್ಕೇಲ್ ಈ ತರ ಇಟ್ಕೊಂಡು ಇಲ್ಲಿವರೆಗೂ ಬಂದ್ಬಿಡ್ತೀರಾ, ರಾಂಗ್ ಅದು. ಸೊ ಈ ಈ ಏನಿದೆ ಈ ಗೆರೆ ಮೇಲೆ ಬರಬೇಕು, ಈ ಕ್ರಾಸ್ ಏನಿದೆ ಇಲ್ಲಿ ಇಲ್ಲಿವರೆಗೂ ಅಷ್ಟಕ್ಕೆ ಎಂಡ್ ಆಗ್ಬಿಡ್ಬೇಕು, ಇಲ್ಲಿವರೆಗೂ ಬರೋ ಹಂಗಿಲ್ಲ. ಸೊ ಈ ತರ ಇಟ್ಕೊಳ್ಳಿ. ನೋಡಿ, ಈ ಪಾಯಿಂಟ್ಗೂ ಮ್ಯಾಚ್ ಆಗ್ತಾ ಇದೆ, ಈ ಪಾಯಿಂಟ್ಗೂ ಮ್ಯಾಚ್ ಆಗ್ತಾ ಇದೆ. ನೋಡಿ, ಇವ ಈ ತರ ಇಟ್ಕೊಂಡು ಸೊ ಇವಾಗ ಮಾರ್ಕ್ ಹಾಕಿ. ಸೊ ಏನಿದೆ ಈ ಪೋರ್ಷನ್ ಅಷ್ಟೊತ್ತಿಗೆ ಈ ಕ್ರಾಸ್ ಎಂಡ್ ಆಗಿ ಇದು ಏನಿದೆ ಸೇಮ್ ಹಿಂಗೆ ಹೋಗ್ಬಿಡ್ಬೇಕು. ಕೆಲವ್ರು ಇಲ್ಲಿವರೆಗೂ ತಂದು ಹಾಕ್ಬಿಡ್ತೀರಾ. ಸೊ ಹಂಗಾಗಿ ನಾನು ಕೆಲವು ವಿಡಿಯೋದಲ್ಲಿ ಹೇಳ್ತೀನಿ, ಆರ್ಮೋಲ್ ಸ್ಕೇಲ್ನ ಯೂಸ್ ಮಾಡಕ್ಕೂ ಬರಬೇಕು, ಕಲ್ತ್ಕೊಳ್ಬೇಕು ಸೊ ಅಂತ. ಸೊ ಆಯ್ತು, ಇವಾಗ ನೆಕ್ಸ್ಟ್ ಮಿಡಲ್ ಚೆಸ್ಟ್ ಲೈನ್ ಅಥವಾ ಬಸ್ಟ್ ಪಾಯಿಂಟ್ ಲೈನ್ ನ ಮಾರ್ಕ್ ಹಾಕೋಣ. ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು ಹನ್ನೆರಡು ಇಂಚು. ಇಲ್ಲಿಂದ ಬಸ್ಟ್ ಪಾಯಿಂಟ್ ಬಂದು ಹನ್ನೆರಡು ಇಂಚು, ಸಾರಿ ಹನ್ನೊಂದುವರೆ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹನ್ನೆರಡು ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಬಸ್ಟ್ ಪಾಯಿಂಟ್ ಬಂದು ಹನ್ನೊಂದುವರೆ, ಅರ್ಧ ಇಂಚು ಸೇರಿಸಿ ಹನ್ನೆರಡು ಇಂಚು ಮಾರ್ಕ್ ಹಾಕೊಳ್ಳಿ. ಸೊ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಅದಾದ್ಮೇಲೆ ಇಲ್ಲಿಂದ ಕೆಳಗೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇದು ಬಂದು ಅಂಡರ್ ಬಸ್ಟ್ ಲೈನ್.
So ಒಂದು ಲೈನ್ ಹಾಕೊಳ್ಳಿ. ಅಂಡರ್ ಬಸ್ಟ್ ಲೈನು ಆಗುತ್ತೆ, ಇದು ಫ್ರಂಟ್ ಪಟ್ಟಿ ಲೈನು ಆಗುತ್ತೆ. ಸೊ ಇಷ್ಟು ಲೈನ್ ಆದ್ಮೇಲೆ ಈಗ ಸುತ್ತಳತೆ ಹಾಕಬೇಕು. ಎದೆ ಚೆಸ್ಟ್ ಮೆಷರ್ಮೆಂಟ್ ಬಂದು ಹತ್ತುವರೆ ಇಂಚು. ಮಿಡಲ್ ಚೆಸ್ಟ್ಗೆ ಹತ್ತುವರೆ ಇಂಚ್ ಏನಿದೆ ಅದಕ್ಕೆ ಮುಕ್ಕಾಲು ಇಂಚು ಆ್ಯಡ್ ಮಾಡ್ಕೊಳ್ಳಿ. ಬಂದಿದ್ದು ಫಾರ್ಮುಲಾ, ನಿಮ್ಮ ಹತ್ರ ಮೆಷರ್ಮೆಂಟ್ ಇಲ್ಲ ಅಂದ್ರೆ. ಸೊ ಹತ್ತುವರೆಗೆ ಮುಕ್ಕಾಲು ಇಂಚು ಸೇರಿಸಿದಾಗ ಹನ್ನೊಂದು ಕಾಲಾಗುತ್ತೆ. ಮಾರ್ಕ್ ಹಾಕೊಳ್ಳಿ. ಅದೇ ಮಾರ್ಕ್ ಇಲ್ಲೂ ಹಾಕೊಳ್ಳಿ. ಲಾಸ್ಟ್ ಲೈನ್ಗೂ ಸೇಮ್ ಮಾರ್ಕ್ ಹಾಕೊಳ್ಳಿ. ಹಾಕೊಂಡು ಈ ರೀತಿ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಸೊ ಇಲ್ಲಿ ಎರಡು ಇಂಚು ಮಾರ್ಜಿನ್ ಏನ್ ಬೇಕು ಅದು ಎಕ್ಸಾಕ್ಟ್ ಆಗಿದೆ. So first so chest measurement ಏನಿದೆ ಅದಕ್ಕೆ ಮೂರು ಇಂಚು ಆ್ಯಡ್ ಮಾಡಿ. ಸೊ ಇದಕ್ಕೋಸ್ಕರನೇ ನಾನು ಒಟ್ಟಿಗೆ ತಗೊಳ್ಳೋದು. ಈಗ ಇಲ್ಲಿ ಎರಡು ಇಂಚು ಕರೆಕ್ಟಾಗಿ ಮಿಕ್ಕಿದೆ. ಸೊ ನೆಕ್ಸ್ಟ್ ಇವಾಗ ಡಾಟ್ ಮಾರ್ಕ್ ಹಾಕೊಳ್ಳೋಣ. ಡಾಟ್ ಮಾರ್ಕ್ಗೆ ಫಸ್ಟು ಮೇನ್ ಡಾಟ್ ಮಾರ್ಕ್ ಹಾಕೊಳ್ಬೇಕು. ಮೇನ್ ಡಾಟ್ ಮಾರ್ಕ್ ಹಾಕೊಳ್ಳೋಕೆ ನಲವತ್ತೆರಡು ಇಂಚಿನ ಡಿವೈಡೆಡ್ ಬೈ ಹತ್ತರಿಂದ ಟೆನ್ನಿಂದ ಡಿವೈಡ್ ಮಾಡಿದಾಗ ನಮಗೆ ಫೋರ್ ಪಾಯಿಂಟ್ ಟೂ ಬರುತ್ತೆ. ನೀವು ಅದನ್ನ ಫೋರ್ ಪಾಯಿಂಟ್ ಫೈವ್ಗೂ ಕನ್ವರ್ಟ್ ಮಾಡ್ಕೊಬೋದು ಈ ರೀತಿ ಹೆವಿ ಸೈಜ್ ಇದ್ದಾಗ. ಫಾರ್ಟಿ ಟೂ ಇಂದ ಫಾರ್ಟಿ ಫೈವ್ ವರೆಗೂ ಫೋರ್ ಪಾಯಿಂಟ್ ಫೈವ್ನ ನೀವು ಇಟ್ಕೊಳ್ಬೋದು ಆರಾಮ್ಸಿ. ಸೊ ಇದು ಬಂದು ಮೇನ್ ಡಾಟ್ನ ಲೆಂತ್ ಮತ್ತೆ ಅಗಲ. ಸೊ ಸುತ್ತಳತೆ, ಸೊಂಟದ ಸುತ್ತಳತೆ ಎಷ್ಟಿದೆ ಇವ್ರದ್ದು? ಮೂವತ್ನಾಲ್ಕು ಇಂಚು. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಯ್ಟ್ ಪಾಯಿಂಟ್ ಫೈವ್ ಬರುತ್ತೆ. ನೋಡಿ, ಈ ಲೈನಿಂದ ಎಂಟೂವರೆ, ಎಂಟೂವರೆಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿ ಎಷ್ಟು ಮಿಕ್ತು ನೋಡಿ, ಎರಡೂವರೆ ಇಂಚು. ಸೊ ಎರಡೂವರೆ ಇಂಚಿನ ಎರಡೂ ಕಡೆ ಹಂಚಬೇಕು. ಅಂದ್ರೆ ಒಂದು ಕಾಲು ಇಂಚು ಈ ಕಡೆ, ಒಂದು ಕಾಲು ಇಂಚು ಈ ಕಡೆ. ಸೊ ಈಗ ಈ ಲೈನ್ನ ಸೇರ್ ಸೇರಿಸ್ಕೊಂಬಿಡಿ. ಸೊ ಇಷ್ಟ ಆದ್ಮೇಲೆ ಫ್ರಂಟ್ ಪಟ್ಟಿಗೆ ನಾವು ಮಾರ್ಕ್ ಹಾಕೊಳ್ಬೇಕು. ಸೊ ಈ ಲೈನ್ ಇದೆಯಲ್ಲ, ಇಲ್ಲಿಂದ ಒನ್ ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಂಡು, ಎಲ್ಲೋಯ್ತು ನಮ್ಮ ಆರ್ಮೋಲ್ ಸ್ಕೇಲು. ಆರ್ಮೋಲ್ ಸ್ಕೇಲ್ಸ್ ತುಂಬಾ ಕಡೆ ಯೂಸ್ ಆಗುತ್ತೆ, ಬಟ್ ಕಲ್ತ್ಕೋಬೇಕಷ್ಟೇ ನೀವು. ನೋಡಿ, ಶೇಪ್ ನೀಟಾಗಿ ಬರೋ ತರ ಈ ರೀತಿ ಇಲ್ಲಿಂದ ಇಲ್ಲಿಗೆ ಇಟ್ಕೊಳ್ಳಿ ಈ ಪಾಯಿಂಟ್ಗೆ. ನೋಡಿ, ಫ್ರಂಟ್ ಪಟ್ಟಿ ಕಾಣಿಸ್ತಿದ್ಯಾ? ಫ್ರಂಟ್ ಪಟ್ಟಿ ರೆಡಿ ಆಯ್ತು. ಸೊ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಡಾಟ್, ಹಾಫ್ ಇಂಚ್ ಡಾಟ್. ಇಲ್ಲೂ ಅಷ್ಟೇ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ಇದು ಅಷ್ಟೇ ಹಾಫ್ ಇಂಚ್ ಡಾಟ್ ಬರುತ್ತೆ. ಸೊ ನೆಕ್ಸ್ಟ್ ಈ ಪಾಯಿಂಟ್ ಇಂದ ಮತ್ತೆ ನೀವು ಒಂದೂವರೆ ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ನೇರ ಗೆರೆ ಎಳೀರಿ. ಸೊ ಇದು ಅಷ್ಟೇ ಹಾಫ್ ಇಂಚ್ ಡಾಟ್ ಬರುತ್ತೆ. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ.
So ನೋಡಿ, ಫ್ರಂಟ್ ಅಲ್ಲಿ ಬ್ರಾಡ್ ಬಂದಿದೆ. ಇಷ್ಟಿದ್ರೆ ಬ್ರಾಡ್ ಇದ್ರೆ ಏನು ತೊಂದರೆ ಇಲ್ಲ. ತುಂಬಾ ಏನು ಹೆವಿ ಸೈಜ್ ಇರೋರಿಗೆ ತುಂಬಾ ಹೆವಿ ಬ್ರಾಡ್ ಅನ್ಸಲ್ಲ. ಸೈಜ್ ಮೇಲೂ ಡಿಪೆಂಡ್ ಆಗುತ್ತೆ ನಾವು ಬ್ರಾಡ್ ಮತ್ತೆ ಡೀಪ್ ಎಲ್ಲ ಇಟ್ಕೊಳ್ಳೋದು. ಸೊ ಇದು ನಮ್ಮ ಫ್ರಂಟ್ ಮತ್ತೆ ಬ್ಯಾಕ್ ಪಾರ್ಟ್ನ ಕಟಿಂಗ್. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್. ಸೊ ಇದ್ರದ್ದು ಮೇನ್ ಫ್ಯಾಬ್ರಿಕ್ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ತೀನಿ. ಹಾಗೆ ಸ್ಲೀವ್ ಸ್ಲೀವ್ ಕಟಿಂಗು ನಾರ್ಮಲ್ ಬ್ಲೌಸ್ಗೆಲ್ಲ ನೀವು ಹೇಗೆ ಕಟ್ ಮಾಡ್ತೀರಾ ಸೇಮ್ ಟು ಸೇಮ್. ಇದೇನಿದೆ ಆರ್ಮ್ಹೋಲ್ ಲೈನ್ ಇದಕ್ಕೆ ಮ್ಯಾಚ್ ಆಗೋ ಹಾಗೆ ಕಟಿಂಗ್ ಮಾಡ್ಕೊಳ್ಳೋದು. ಸೊ ಈ ಇದ್ರ ಹಿಂದಿನ ವಿಡಿಯೋ ಮ್ಯಾಚ್ ಮಾಡ್ಕೊಂಡು ಹೇಗೆ ಕಟಿಂಗ್ ಮಾಡೋದು ಸ್ಲೀವ್ನ ಅನ್ನೋದನ್ನ ಪರ್ಫೆಕ್ಟ್ ಆಗಿ ತೋರಿಸಿದೀನಿ. ಆ ವಿಡಿಯೋ ನೋಡ್ಕೊಂಡು ಸ್ಲೀವ್ ಬೇಕಾದ್ರೆ ನೀವು ಪರ್ಫೆಕ್ಟ್ ಆಗಿ ಕಟ್ ಮಾಡ್ಕೊಳ್ಳಿ. ಸೊ ಇದರಿಂದ ಇದಕ್ಕೆ ಮುಂಚೆ ಅಪ್ಲೋಡ್ ಮಾಡಿರೋ ವಿಡಿಯೋದಲ್ಲಿ ಈ ಆರ್ಮೋಲ್ ರೌಂಡ್ಗೆ ಮ್ಯಾಚ್ ಆಗೋ ತರ ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿರೋದು. ಸ್ಲೀವ್ ಜಾಸ್ತಿನೂ ಬರಬಾರ್ದು, ಕಡಿಮೆನೂ ಆಗಬಾರ್ದು. ಆರ್ಮೋಲ್ ರೌಂಡ್ ಹಾಗೆ ಚೆಸ್ಟ್ ರೌಂಡ್ಗೆ ನೀಟಾಗಿ ಮ್ಯಾಚ್ ಆಗಬೇಕು. ಸೊ ಆ ರೀತಿ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಸ್ಲೀವ್ನ ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೀನಿ, ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ಸೊ ಅಷ್ಟೇ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್. ಆದ್ರೆ ಇದ್ರದ್ದು ಕಟಿಂಗ್ನ ಸಾರಿ ಡಿಸೈನ್ನ ಅಪ್ಲೋಡ್ ಮಾಡ್ತೀನಿ. ನೋಡಿ, ಬ್ಲೌಸ್ ಪೀಸ್ ಇದೆ, ಆದ್ರೆ ಅಪ್ಲೋಡ್ ಮಾಡ್ತೀನಿ. ನೋಡ್ಬೇಕು, ಟೈಮ್ ಇಲ್ಲ, ಟ್ರೈ ಮಾಡ್ತೀನಿ. ಯಾವ್ದಾದ್ರು ನಿಮಗೆ ಕಲಿಯುವಂಥ ಡಿಸೈನ್ನ ಹುಡುಕಿ ಮಾಡಿ ತೋರ್ಸೋಣ ಅನ್ಕೊಂಡಿದ್ದೀನಿ ನಾ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ವಿಡಿಯೋ ಕಂಪ್ಲೀಟ್ ಆಯಿತು. ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಆನ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಅಂಥವರೆಲ್ಲ ಖಂಡಿತ ಜಾಯ್ನ್ ಆಗ್ಬೋದು. ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ಆ ನಂಬರ್ಗೆ ವಾಟ್ಸಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಏಪ್ರಿಲ್ ಹದಿನೇಳನೇ ತಾರೀಕಿಂದ ಕ್ಲಾಸ್ ಶುರುವಾಗ್ತಾ ಇದೆ. ನಿಮಗೆ ಅದರಲ್ಲಿ ಇತ್ತ ಏನು ಕಟಿಂಗ್ ಮಾಡಿ ತೋರಿಸ್ತೆ, ಇದ್ರ ಜೊತೆಗೆ ಇನ್ನೂ ಕ್ಲಿಯರ್ ಆಗಿ ಕಟಿಂಗ್ ಹಾಗೆ ನೋಟ್ಸ್ ಸೊ ಎಲ್ಲಾನು ಅದರಲ್ಲಿ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಇದೆ. ಏನೇನೆಲ್ಲ ಹೇಳ್ಕೊಡ್ತೀನಿ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಅಂತ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ವಿಡಿಯೋ ನಿಮ್ಗೆ ಸಿಕ್ಕಿಲ್ಲ ಅಂದರೆ ಈ ನಮ್ಮ ಮೆಸೇಜ್ ಈ ಏನು ಶೋ ಆಗ್ತಾ ಇದೆ ನಂಬರ್, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಲಿಂಕ್ ಕೂಡ ಕಳಿಸ್ತೀವಿ. ಸೆಕೆಂಡ್ ಬ್ಯಾಚ್, ಫಸ್ಟ್ ಬ್ಯಾಚ್ ನೀಟಾಗಿ ರನ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ. ಸೆಕೆಂಡ್ ಬ್ಯಾಚ್ನ ಏಪ್ರಿಲ್ ಹದಿನೇಳನೇ ತಾರೀಕಿಂದ ಶುರು ಶುರು ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.